ಸಿದ್ದರಾಮಯ್ಯ ಅವರು ಯಾವಾಗ ನವದೆಹಲಿಯಲ್ಲಿ 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ರು, ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರುಗಳು ಆಕ್ಟಿವ್ ಆಗಿದ್ದಾರೆ. 2028ರ ಚುನಾವಣೆ ಸಿದ್ದರಾಮಯ್ಯ ಲೀಡ್ ಮಾಡ್ತಾರೆ, ಚುನಾವಣೆಗೆ ಸಿದ್ದರಾಮಯ್ಯ ನಿಲ್ಲೋದಲ್ಲ ಅಂತ ಹೇಳಿದ್ದಾರೆ. ಅವ್ರು ಬಿಟ್ಕೊಟ್ರೆ ನೋಡೋಣ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ನಮ್ಮ ಒತ್ತಡ ಇದೆ, ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡ್ ಈ ನಿರ್ಧಾರವನ್ನ ಮಾಡುತ್ತೆ ಅಂತ ಹೇಳಿ ಬೆಂಗಳೂರಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಿದ್ದರಾಮಯ್ಯ ಅಂತಂದ್ರೆ ಸುಪ್ರೀಂ ಕೋರ್ಟ್ನ ಜಡ್ಜ್ ಇದ್ದಂಗೆ, ಅವ್ರು ಹೇಳದ ಮೇಲೆ ಮುಗೀತು, ನಾಯಕತ್ವ ಬದಲಾವಣೆ ಇಲ್ಲ. ಡಿಕೆ ಶಿವಕುಮಾರ್ ಸಿಎಂ ಆಸೆಗೆ ಸಚಿವ ಸತೀಶ್ ಕೌಂಟರ್ ಅನ್ನ ಕೊಟ್ಟಿದ್ದಾರೆ.
ಆಗಿದೆ ಮತ್ತೆ ಮಾಡೋರು ಎಲ್ಲರಿಗೂ ಅಪ್ಲೈ ಸೇಮ್.
ನಿಮ್ಗೂ ಅಷ್ಟೇ, ಬೇರೆಯವ್ರಿಗೂ ಅಷ್ಟೇ ಅಪ್ಲೈ ಆಗುತ್ತೆ.
ನಿನ್ನಿದಂತೆ ಅದೆಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ದಂಗೆ ಆಗಿದೆ, ಮತ್ತೆ ಮಾಡೋರು ಇನ್ನು
ನಿನ್ನೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರಿಂದ ಮುಗೀತದಷ್ಟೇ ಮ್ಯಾಟ್ರು,
ಮ್ಯಾಟ್ರ್ ಮುಗಿತೀನಿ, ಎಲ್ಲ ಅಪೀಲ್ ಮಾಡೋದಿನ್ನ ಮರು ವಿಚಾರಣೆಗೆ ಪಿಟಿಷನ್ ಹಾಕ್ಬೇಕಂದ್ರೂ ಈಗ ಅದಕ್ಕೂ ಅವಕಾಶ ಇಲ್ಲ.
ನೋ ಡಿಸ್ಕಷನ್.
ಈಗ ಹೋದ್ರೆ ಹೋಗ್ಬೋದು, ಅರ್ಜಿ ಹಾಕೋಕೆ ಏನು ಸಮಸ್ಯೆ ಇಲ್ಲ, ಅರ್ಜಿ ಹಾಕ್ಬೋದು. ಆದ್ರೆ ತೀರ್ಪು ಬರ್ತೈತೆ ಅಂತ ಏನು ಹೇಳೋರು ನೀವು? ನಾವು ಸಾಕಷ್ಟು ಸರಿ ಹೇಳಿದ್ರು ಅವರೇ CM ಇರ್ತಾರೆ, ನಾವು ಹೇಳಿದೀವಿ, ಬೇರೆ ಯಾರು ಹೇಳಿದಾರೆ, DK Suresh ಅಂತ ಹೇಳಿದ್ದಾರೆ, ಹಿಂದೆ ಅಧ್ಯಕ್ಷ ಶಿವಕುಮಾರ್ ಅವರೇ ಹೇಳಿದ್ದಾರೆ ಖಾಲಿ ಇಲ್ಲ. ಮತ್ತು ಅವ್ರು ಹೇಳಿದ ಮ್ಯಾಗ ಇನ್ನು ನಮ್ಮನ್ನು ಕೇಳೋದು ಏನು ಅವಶ್ಯಕತೆ ಇದೆ ರೀ?
ನಿಮ್ಗೂ ಅಷ್ಟೇ.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel news room ಇಂದ. ಚಿದಾನಂದ್ ಪಟೇಲ್, ಈ ದೆಹಲಿ ಭೇಟಿ ಸಂದರ್ಭದಲ್ಲಿ ಯಾರ ಕೈ ಮೇಲುಗೈ ಆಗುತ್ತೆ ಅನ್ನೋ ಕುತೂಹಲ ಇದ್ದೇ ಇತ್ತು. ಮತ್ತೆ ಸಿದ್ದರಾಮಯ್ಯ ಅವರು ಮೇಲುಗೈ ಸಾಧಿಸಿದ್ದಾರೆ ಅಂತಾನೆ ಹೇಳ್ಬೋದು ಅವರ ಸ್ಟೇಟ್ಮೆಂಟ್ ಮುಖಾಂತರನೇ 5 ವರ್ಷ ಸಿಎಂ ಅಂತ. ಅಲ್ಲಿಗೆ ಡಿಕೆ ಶಿವಕುಮಾರ್ ಅವರಿಗೆ ಒಂದು ಹಿಂಟ್ ಮೊದಲೇ ಸಿಕ್ಕಿದ್ರಿಂದ ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲವಾಗಲ್ಲ ಅಂತ ಹೇಳಿಕೆ ಕೊಟ್ರ. ಈಗ ಡಿಕೆಶಿ ಟೀಮ್ ಸೈಲೆಂಟ್ ಆಗಿದೆ. ನವೆಂಬರ್ ನಂತರ ಮತ್ತೆ ಪ್ರಯತ್ನವನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ಯಾವ ತರ ತಯಾರಿಗಳು ಮಾಡ್ಕೊಂಡಿದ್ದಾರೆ? ಮತ್ತೆ ಸಿಎಂ ಟೀಮ್ ಕಡೆಯಿಂದ ನಾವು ನೋಡೋದಾದ್ರೆ ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಮುನ್ನೆಲೆಗೆ ಬಂದು ತಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಅಂತ ಟವೆಲ್ ಹಾಕಿರೋದ್ರಿಂದ so DK Shivakumar and team ಈಗ ಏನು ಮಾಡುತ್ತೆ ಅನ್ನೋ ಕ್ಯೂರಿಯಾಸಿಟಿ.
ಶರ್ಮಿತಾ ಶೆಟ್ಟಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಹೇಳಿರ್ತಕ್ಕಂಥ ಹೇಳಿಕೆ ಇದೀಗ ರಾಜ್ಯ ರಾಜಕಾರಣದಲ್ಲಿ ಮತ್ತು ಕಾಂಗ್ರೆಸ್ ವಲಯದಲ್ಲಿ ದೊಡ್ಡ ಸಂಚಲನವನ್ನು ಉಂಟು ಮಾಡಿರ್ತಕ್ಕಂಥದ್ದು. ನಾನೇ 5 ವರ್ಷ CM ಮತ್ತು 2023ರಲ್ಲಿ ಯಾವ ರೀತಿ ಚುನಾವಣೆ ನಡೀತು, ಹಾಗಾಗಿ 2028ರಲ್ಲಿ ಕೂಡ ನನ್ನ ಲೀಡ್ನಲ್ಲೇ ಚುನಾವಣೆ ನಡೀತಿದೆ ಅಂತ ಒಂದು ಈ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಭಾಳಷ್ಟು ಜನ ನಾಯಕರ CM ಹುದ್ದೆಯ ಆಕಾಂಕ್ಷೆಗೆ ಸದ್ಯಕ್ಕೆ ತಣ್ಣೀರೆರಚಿದ್ದಾರೆ ಅನ್ನುವ ವಿಶ್ಲೇಷಣೆ ವ್ಯಕ್ತವಾಗಿರ್ತಕ್ಕಂಥದ್ದು ಇದೀಗ ವ್ಯಕ್ತವಾಗಿರ್ತಕ್ಕಂಥದ್ದು. ಇದಕ್ಕೆ ಪೂರಕವಾಗಿ DK Shivakumar ಅವರ ಬಣದವರು ಕೂಡ ಎಲ್ಲ ಒಂದು ಕಡೆ ಸೈಲೆಂಟ್ ಆಗಿರುವಂಥದ್ದು. ಈ ಎಲ್ಲದರ ನಡುವೆ ಕೂಡ ಮೈಸೂರಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮುಖ್ಯಮಂತ್ರಿ ಹುದ್ದೆ ವಿಚಾರ ಸಂಬಂಧಪಟ್ಟ ಹಾಗೆ ಅವರವರ ನಡುವೆ ಕೂಡ ಮಾತುಕತೆ ಮತ್ತು ಒಪ್ಪಂದಗಳು ನಡೆದಿರ್ಬೋದು, ಆದರೆ ನಾವ್ಯಾರು ಇರಲಿಲ್ಲ ಅನ್ನೋ ಮುಖಾಂತರ ಮಾತುಕತೆ ಸಂಬಂಧಪಟ್ಟಕ್ಕೆ ಸಂಪೂರ್ಣ ವಿವರವನ್ನು ಬಿಚ್ಚಿಡ್ಲಿಕ್ಕೂ ಕೂಡ ಎಲ್ಲೊಂದು ಕಡೆ ನನಗೆ ಗೊತ್ತಿಲ್ಲ ಅನ್ನೋ ಮುಖಾಂತರ ಎಲ್ಲೊಂದು ಕಡೆ ಒಂದು ಒಪ್ಪಂದ ಆಗಿರ್ಬೋದೆಂಬ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ಇದೀಗ ಮುಖ್ಯಮಂತ್ರಿ ಪರವಾಗಿ ಇದೀಗ ಅವರ ಆಪ್ತ ಸಚಿವರು ಕೂಡ ಬ್ಯಾಟಿಂಗನ್ನು ಮಾಡ್ತಿರ್ತಕ್ಕಂಥದ್ದು. ನಿನ್ನೆ ಮುಖ್ಯಮಂತ್ರಿಗಳ ಹೇಳಿಕೆಯ ಬೆನ್ನಲ್ಲೇ AICC ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಪ್ರಮುಖ 4 ಸಚಿವರು ಭೇಟಿಯಾಗಿ ಕುಶಲೋಪರಿ ಮಾತುಕತೆಯನ್ನು ನಡೆಸಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಕೂಡ 5 ವರ್ಷ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರ್ತಾರೆ ಎಂಬ ಸಂದೇಶವನ್ನು ಕೂಡ ರವಾನೆ ಮಾಡಿರುವಂಥದ್ದು. ಇವತ್ತು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಬಳಗದ ಸಚಿವರಾಗಿರ್ತಕ್ಕಂಥ ಸತೀಶ್ ಲಾ ಜಾರಕಿಹೊಳಿ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳ ಹೇಳಿಕೆ ಅದು ಸುಪ್ರೀಂ ಕೋರ್ಟ್ನ ಜಡ್ಜ್ ಹೇಳಿಕೆ ರೀತಿ ಒಂದು ಆದೇಶದ ರೀತಿ ಅನ್ನೋ ಮಾತನ್ನು ಕೂಡ ಹೇಳಿರುವಂಥದ್ದು. ಶಾಸಕರ ಬೆಂಬಲ ಅವರಿಗೆ ಇರ್ತಕ್ಕಂಥದ್ದು, 5 ವರ್ಷ ಅವರೇ ಇರ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ಇದರ ಬೆನ್ನಲ್ಲೇ ಎಲ್ಲೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷ ಹುದ್ದೆಯ ಸಂಬಂಧಪಟ್ಟಕ್ಕೆ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು, KPCC ಅಧ್ಯಕ್ಷ ಹುದ್ದೆಯನ್ನು ಕೇಳಿದೀವಿ ಅನ್ನೋ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ಇದೀಗ ಮುಖ್ಯಮಂತ್ರಿಗಳ ಈ ಹೇಳಿಕೆ ರಾಜ್ಯಾದ್ಯಂತ ಸುದ್ದಿ ಮತ್ತು ಸಂಚಲನ ಉಂಟು ಮಾಡಿರುವ ಬೆನ್ನಲ್ಲೇ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿಯೂ ಆಗಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಅವರು ಇವತ್ತು ಬೆಂಗಳೂರಿನಲ್ಲಿ ಏರ್ಪೋರ್ಟ್ನಲ್ಲಿ ಇದೀಗ ಮೊದಲ ಬಾರಿ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಶರ್ಮಿತಾ ಶೆಟ್ಟಿ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಎಲ್ಲವೂ ಮುಗೀತು ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ಅವರೇ ಹೇಳಿದ್ದಾರೆ ಅನ್ನೋ ಮುಖಾಂತರ ಎಲ್ಲೊಂದು ಕಡೆ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ವಿಚಾರ ಸಂಬಂಧಪಟ್ಟಾಗೆ ಇದು ಬಿಟ್ಟು ಬಿಡುವ ವಿಚಾರ ಅನ್ನೋ ಒಂದು ಪರೋಕ್ಷವಾಗಿ ಹೇಳಿರುವಂಥದ್ದು. ಎಲ್ಲೊಂದು ಕಡೆ ನೀವು ಹೇಳಿದಂತೆ ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ಕೈ ಬಿಡಲ್ಲ ಎಂಬ ಅವರ ಮಹತ್ವಾಕಾಂಕ್ಷಿ ಹೇಳಿಕೆಗಳು ಎಲ್ಲೊಂದು ಕಡೆ ಮುಂದೆ ಆಫ್ಟರ್ ನವೆಂಬರ್ ನೀವು ಹೇಳಿದಂಥ ರೀತಿ ಪ್ರಯತ್ನವನ್ನು ಪಡ್ಬೋದು ಎಂಬ ಮಾತು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಸದ್ಯದ ಮಟ್ಟಿಗೆ ಇದೀಗ ಮುಖ್ಯಮಂತ್ರಿಗಳ 5 ವರ್ಷ ನಾನೇ CM ಎಂಬ ಹೇಳಿಕೆ ಬಹುಶಃ ಮುಖ್ಯಮಂತ್ರಿ ಹುದ್ದೆಯ ವಿಚಾರದಲ್ಲಿ ಯಾರೆಲ್ಲ ಪ್ರಯತ್ನ ಮಾಡಿದರು ಮತ್ತು DKಶಿ ಪರವಾಗಿ ಯಾರೆಲ್ಲ ಬ್ಯಾಟಿಂಗ್ ಮಾಡಿದರು ಎಲ್ಲರೂ ಕೂಡ ಸದ್ಯಕ್ಕಿದು ತಣ್ಣೀರು ಎರಚಿರ್ತಕ್ಕಂಥದ್ದು ಅಂತ ಹೇಳಿದ್ರು ತಪ್ಪಾಗಲಾರ್ದು. ಶರ್ಮಿತಾ ಶೆಟ್ಟಿ.
ಈಗ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಒಂದು ಅಲ್ಪ ವಿರಾಮ ಇಡುವಂತ ಪ್ರಯತ್ನವನ್ನ ಮತ್ತೊಮ್ಮೆ ಸಿದ್ದರಾಮಯ್ಯ ಮಾಡಿದ್ದಾರೆ. ಈಗ ಮುಂದಿನ ಎಲೆಕ್ಷನ್ನ ನೇತೃತ್ವ ಯಾರ ಹೊಣೆಗೆ, ಅಂದ್ರೆ ಯಾರ ಹೆಗಲಿಗೆ ಬೀಳುತ್ತೆ ಅನ್ನುವಂತ ಒಂದು ಪ್ರಶ್ನೆ ಉದ್ಭವ ಆದಾಗ ಈಗ ಸತೀಶ್ ಜಾರಕಿಹೊಳಿ ಅವರು ಮತ್ತೊಮ್ಮೆ ಸಿದ್ದರಾಮಯ್ಯ ಅವ್ರು ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿದ್ರು ಕೂಡ ಅವ್ರ ನಾಯಕತ್ವದಲ್ಲೇ ಅಂತ ಹೇಳಿ ಒಂದು ಫ್ಯೂಚರ್ ಅನ್ನು ಕೂಡ ಇವಾಗ್ಲೇ ಹೇಳಿಕೆಯನ್ನ ಕೊಡ್ತಾ ಇರೋದು. ಇನ್ನೇನು ಬಿಹಾರದ ಎಲೆಕ್ಷನ್ ಬರುತ್ತೆ, ಅದರ ನೇತೃತ್ವ ಕರ್ನಾಟಕದಿಂದ ಯಾರಿಗೆ ಅನ್ನೋ ಒಂದು ಕುತೂಹಲದ ಮಧ್ಯದಲ್ಲಿ ಈಗ ಸಿದ್ದರಾಮಯ್ಯ ಅವರು ಪದೇ ಪದೇ ನಾನೇ 5 ವರ್ಷ ಮುಖ್ಯಮಂತ್ರಿ, ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳಿಕೆಗಳನ್ನ ಕೊಡೋ ಮುಖಾಂತರ ಅಕಸ್ಮಾತ್ ಒಂದ್ ವೇಳೆ ಮುಂದಿನ ದಿನಗಳಲ್ಲಿ ಅಧಿಕಾರದಿಂದ ಅವರನ್ನ ಕೆಳಗೆ ಇಳಿಸಿದ್ರೆ ಅಂದ್ರೆ ಯಾವ ತರ ಮೆಸೇಜ್ ಅನ್ನ ಕೊಟ್ಟಂಗಾಯ್ತು, ದೇಶಾದ್ಯಂತ ಇದು ಯಾವ ತರ ಸಂಚಲನವನ್ನ ಉಂಟು ಮಾಡ್ಬೋದು, ಅಹಿಂದ ವರ್ಗ ಯಾವ ತರ ಇದಕ್ಕೆ ರಿಯಾಕ್ಟ್ ಮಾಡ್ಬೋದು, ಈ ಕುತೂಹಲ ಪಟೇಲ್.
ಒಂದು ಕಡೆ ಬಿಹಾರ ಚುನಾವಣೆ ಕಣ್ಣು ಮುಂದೆ ಇರ್ತಕ್ಕಂಥದ್ದು, ಕಾಂಗ್ರೆಸ್ಗೆ ಬಿಹಾರದಲ್ಲಿ OBC ಮತಗಳನ್ನು ಗ್ರ್ಯಾಬ್ ಮಾಡುವಂಥದ್ದು ಅನಿವಾರ್ಯತೆ ಎದುರಾಗಿರ್ತಕ್ಕಂಥದ್ದು. ಅಲ್ಲಿ ಎಲ್ಲೊಂದು ಕಡೆ ಬಿಹಾರದಲ್ಲಿ OBCಗಳ ಚಾಂಪಿಯನ್ ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಕೂಡ ಮತ್ತೆ ಹೊಸ ಹೊಸ ಘೋಷಣೆಗಳನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಅಲ್ಲಿ ಮಹಿಳೆಯರಿಗೆ ಈಗಾಗಲೇ ಸರ್ಕಾರಿ ನೌಕರರಲ್ಲಿ 35% ಮೀಸಲಾತಿಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು, ಇನ್ನೂ ಹಲವಾರು ಯೋಜನೆ ಮಾಡ್ತಿರ್ತಕ್ಕಂಥದ್ದು, NDA ಜೊತೆ ಚುನಾವಣೆಯನ್ನು ಎದುರಿಸ್ತಿರ್ತಕ್ಕಂಥದ್ದು ಒಂದು ಭಾಗ. ಮತ್ತೊಂದು ಕಡೆ ಕಾಂಗ್ರೆಸ್ ಮತ್ತು RJD ಹಾಗೂ ಕಾಂಗ್ರೆಸ್ನ ಮಿತ್ರ ಪಕ್ಷಗಳು ಈಗ ಒಗ್ಗೂಟ ಒಂದುಗೂಡಿ ಚುನಾವಣೆ ಎದುರಿಸ್ತಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ OBC ಮತಗಳನ್ನು ಗ್ರ್ಯಾಬ್ ಮಾಡಲಿಕ್ಕಾಗಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಜುಲೈ 15ರಂದು ಬೆಂಗಳೂರಿನಲ್ಲಿ ರಾಷ್ಟ್ರೀಯ OBC ಸಲಹಾ ಮಂಡಳಿ ಸಭೆ ನಡೀತಿರ್ತಕ್ಕಂಥದ್ದು ಮತ್ತು ಆಗಸ್ಟ್ 27ನೇ ತಾರೀಕು ದೆಹಲಿಯ ತಾಲ್ಕೋಟ್ನಲ್ಲಿ ಸುಮಾರು 5 ಲಕ್ಷ OBC ಸಮುದಾಯದ ಜನರನ್ನು ಸೇರಿಸಿ ಅತಿದೊಡ್ಡ ಸಮಾವೇಶನ ಮಾಡಿ ಬಿಹಾರಲ್ಲಿ ಕೆಲವೊಂದು ಕಡೆ OBC ಮತಗಳನ್ನು ಸೆಳೆಯೋಕೆ ಒಂದಷ್ಟು ಸ್ಟ್ರಾಟಜಿಯನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ಬಿಹಾರ ಚುನಾವಣೆಯವರೆಗೂ ಕೂಡ ಕೆಲವೊಂದು ಕಡೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹೈಕಮಾಂಡ್ ಕೂಡ ಏನು ಮನಸ್ಸು ಮಾಡಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು. ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಹೈಕಮಾಂಡ್ಗೂ ಕೂಡ ಸ್ಪಷ್ಟವಾದ ಸಂದೇಶವನ್ನು ಕಳಿಸಿರ್ತಕ್ಕಂಥದ್ದು, ನನಗೆ ಶಾಸಕರ ಬೆಂಬಲ ಇದೆ, ನಾನು ಶಾಸಕರ ಬೆಂಬಲದ ಶಾಸಕಾಂಗ ಪಕ್ಷದ ನಾಯಕನಾಗಿ ಮುಖ್ಯಮಂತ್ರಿ ಆಗಿದ್ದೇನೆ ಮತ್ತು DK Shivakumar ಅವರಿಗೆ ಕಡಿಮೆ ಸಂಖ್ಯೆಯ ಶಾಸಕರ ಬೆಂಬಲ ಇದೆ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಹಾಗಾಗಿ ಹೈಕಮಾಂಡ್ ಒಂದು ವೇಳೆ ನನ್ನನ್ನು ಇಳಿಸ್ಬೇಕಂತ ಕೂಡ ಹಲವಾರು ಬಾರಿ ಯೋಚನೆಯನ್ನು ಮಾಡಬೇಕಂತೇಳಿ ಅವ್ರಿಗೂ ಕೂಡ ಯೋಚನಾ ಲಹರಿಗೆ ಕೆಲಸವನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಶಾಸಕರ ಬೆಂಬಲ ಇರ್ತಕ್ಕಂಥದ್ದು. ಹಾಗಾಗಿ ಶಾಸಕರ ಬೆಂಬಲ ಇರ್ತಕ್ಕಂಥ ನನ್ನಂತ ಇಳಿಸುವ ಮುಂಚೆ ಯೋಚನೆ ಮಾಡಬೇಕೆಂಬ ಮಾತನ್ನು ಕೂಡ ಪರೋಕ್ಷವಾಗಿ ಹೇಳಿರ್ತಕ್ಕಂಥದ್ದು. ಒಟ್ಟಾರೆ ಸದ್ಯಕ್ಕೆ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಮುಖ್ಯಮಂತ್ರಿಯವರ ಇವತ್ತಿನ ಹೇಳಿಕೆ ನಾಳೆ ಬೇರೆ ಬೇರೆ ಯಾವುದೇ ರೀತಿ ಬೇಕಾದ್ರೆ ತಿರುವನ್ನು ಪಡೆದುಕೊಳ್ಬೋದು. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಕಡೆ ಪರೋಕ್ಷವಾಗಿ ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ ಅನ್ನೋ ರೀತಿಯಲ್ಲಿ ಎಲ್ಲ ಒಂದು ಕಡೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. Sharmita Shetty.
Thank you so much Chidanand Patel ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಇನ್ನು ಸಿದ್ದರಾಮಯ್ಯ ಅವರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಕ್ಕೆ ದೆಹಲಿಯಿಂದ ವಾಪಸ್ ಬರ್ತಿದ್ದಂಗೆ DK ಅವರ ಉತ್ತರ ಏನಾಗಿತ್ತು ಮತ್ತೊಮ್ಮೆ ಕೇಳೋಣ.
ಅವ್ರು ಹೇಳಿ ಚೀಫ್ ಮಿನಿಸ್ಟರ್ ಈಗಾಗಲೇ ಕೆಲವೆಲ್ಲ ರಿಪೋರ್ಟ್ಸ್ ಅಲ್ಲಿ ನೋಡಿದ್ರೆ ಅವ್ರು ಏನ್ ಹೇಳ್ಬೇಕು, ಎಲ್ಲ ನಿಮ್ ಪ್ರಶ್ನೆಗಳಿಗೆಲ್ಲ ಅವರೇ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ ಸರ್, ಅವರೇ
ಸರ್, ಮುಂದಿನ ಚುನಾವಣೆಯಲ್ಲೂ ಸಹ ನನ್ನ ನಾಯಕತ್ವದಲ್ಲೇ ಆಡಳಿತ.
ಸೊ ನಾನು ಅವರೇ ಉತ್ತರ ಕೊಟ್ಟಿದ್ದಾರೆ. ಅವ್ರು ಉತ್ತರ ಕೊಟ್ಟ ತಿರ್ಗಾ ನಾವು ಪದೇ ಪದೇ ಮಾತಾಡೋದು ನಮಗೂ ಸೂಕ್ತ ಅಲ್ಲ. ಗಾಬರಿ ನಮ್ಗೆ ಇಲ್ಲ ಗಾಬರಿ.
ಅಲ್ಲ, DKಶಿ ಅವರು ಸಿಎಂ ಆಗ್ಬೇಕಂತ ಹೇಳಿ ಬಹಳಷ್ಟು ಜನರು ಕೂಗಿದೆ ಸರ್.
ಬಿಡಿ, ನಿಮ್ ಕೆಲವು ನಿಮ್ಮಲ್ಲೂ ಎಷ್ಟೋ ಜನ ನಿಮ್ಗೂ ಏನೋ ಆಸೆ ಇರ್ತದೆ. ನಾನು ಏನು ಇದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗುದಿಲ್ಲ, ಕಾಮೆಂಟ್ ಮಾಡೋಂತ ಅವಶ್ಯಕತೆ ಇಲ್ಲ. ಮಾತಾಡೋರ ಹತ್ರನೇ ಎಲ್ಲರೂ ಯಾರು ಏನೇನು ಮಾತಾಡಿದಾರೆ ಅವರೇ ಉತ್ತರ ಕೊಡ್ತಾ ಇದಾರೆ, ಅವರೇ ಪ್ರಶ್ನೆಯನ್ನು ಕೊಡ್ತಾ ಇದಾರೆ, ನೀವು ಪ್ರಶ್ನೆ ಹಾಕ್ತಾ ಇದೀರಿ, ಅವರೇ ಉತ್ತರ ಕೊಡ್ತಾರೆ. ಸದ್ಯಕ್ಕೆ ನಾನು ಯಾವ ಉದ್ದಕ್ಕೂ ಉತ್ತರ ಕೊಡುದಿಲ್ಲ. ಅವ್ರು ಹೇಳಿ ಚೀಫ್.